ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆಯುಧ ಪೂಜೆಯ ಅಂತ ಹೇಳಿದ್ರೆ ಯಾವ ಟೈಮಲ್ಲಿ ಮಾಡಬೇಕು, ಆಯುಧ ಪೂಜೆಯ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಆಯುಧ ಪೂಜೆ ಅಂದರೆ ಏನು, ನಾವು ಯಾಕೆ ಹಿಂದಿನ ಕಾಲದಿಂದಲೂ ಕೂಡ ಒಂದು ಆಯುಧ ಪೂಜೆಯನ್ನು ಮಾಡ್ತೀವಿ, ಹಾಗೆ ಸರಸ್ವತಿ ಪೂಜೆಯನ್ನು ಮಾಡ್ತೀವಿ. ಒಂದು ನವರಾತ್ರಿಯ ವಿಶೇಷವಾಗಿರ್ತಕ್ಕಂತಹ ಪೂಜೆ ಅಂತ ಹೇಳಿದ್ರೆ ಆಯುಧ ಪೂಜೆ ಮತ್ತು ಸರಸ್ವತಿ ಪೂಜೆ ಅಂತ ಹೇಳ್ತೀವಿ. ಸರಸ್ವತಿ ಪೂಜೆಯಿಂದ ನಮಗೆ ಆಗುವಂತಹ ಒಂದು ಫಲಗಳೇನು, ಹಾಗೆ ಆಯುಧ ಪೂಜೆಯಿಂದ ನಾವು ಆಯುಧ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಸಿಗುವಂಥ ಫಲಗಳೇನು ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಆಯುಧ ಪೂಜೆ ಅಂತ ಹೇಳಿದ್ರೆ ನಮ್ಮ ಹಿಂದಿನ ಕಾಲದಲ್ಲಿ, ಅಂದರೆ ಹಿಂದಿನ ಒಂದು ರಾಜರ ಒಂದು ಮನೆತನದ ಕಾಲದಲ್ಲಿ ರಾಜರು ಬಳಸಿರ್ತಕ್ಕಂತಹ ಒಂದು ಶಸ್ತ್ರಾಸ್ತ್ರಗಳನ್ನು ಪೂಜೆ ಮಾಡಲಾಗ್ತಿತ್ತು. ಅದು ರೂಢಿಯಾಗಿ ಎಲ್ಲರ ಮನೆಯಲ್ಲಿ ಏನು ಶಸ್ತ್ರಾಸ್ತ್ರಗಳಿರುತ್ತೆ, ಆಯುಧಗಳಿರುತ್ತೆ, ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ತೀವಿ, ಇನ್ಸ್ಟ್ರೂಮೆಂಟ್ಸ್ಗಳೇನಿರುತ್ತೆ ಅದೆಲ್ಲನೂ ಕೂಡ ನಾವು ಪೂಜೆನ ಮಾಡ್ತಾ ಬರ್ತೀವಿ. ಆಯುಧಗಳನ್ನು ಪೂಜೆ ಮಾಡೋದ್ರಿಂದ ನಮಗೆ ಒಂದು ಒಳ್ಳೆಯ ಪ್ರತಿಫಲ ಸಿಗುತ್ತೆ. ಒಂದು ವಾಹನ ಆಗಿರ್ಬೋದು, ಅದು ಕೂಡ ಒಂದು ಆಯುಧದಿಂದನೇ ಒಂದು ತಯಾರಾಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗೆ ಮನೆಯಲ್ಲಿ ಬಳಸಿರ್ತಕ್ಕಂತಹ ಒಂದು ಮಿಷನ್, ರಾಟೆ ಮಿಷಿನ್ ಆಗಿರ್ಬೋದು, ಅಥವಾ ಒಂದು ಕಡ್ಡಿನ ಪ್ಲೇಯರು, ಸ್ಕ್ರೂ ಡ್ರೈವರು, ಈ ಥರ ಎಲ್ಲ ಒಂದು ಏನು ನಟ್ಟು ಬೋಲ್ಟ್ಸು ಎಲ್ಲನೂ ಕೂಡ ಒಂದು ಆಯುಧಗಳೇ ಆಗಿರುತ್ತೆ. ಹಾಗಾಗಿ ಒಂದು ಸಲಕರಣೆಗಳೇ ಆಗಿರುತ್ತೆ. ಹಾಗಾಗಿ ನಾವು ಆಯುಧ ಪೂಜೆಯನ್ನು ಮಾಡಲೇಬೇಕಾಗತ್ತೆ. ಅದರಿಂದ ನಮಗೆ ಒಂದು ಒಳ್ಳೆ ಒಳಿತನ್ನು ಕಾಣ್ಬೋದು. ಅದರಿಂದ ಆಗುವಂತಹ ಕೆಲವೊಂದು ತೊಂದರೆಗಳನ್ನು ನಾವು ತಪ್ಪಿಸ್ಬೋದು. ಅದರಿಂದ ಒಂದು ವಿಜಯವನ್ನು ನಾವು ಕಾಣ್ಬೋದು. ಅದರಿಂದ ಮಾಡ್ತಕ್ಕಂಥ ಕೆಲಸ ಸಕ್ಸಸ್ ಆಗಲಿ, ಆ ಒಂದು ಆಯುಧವನ್ನು ಹಿಡಿದಾಗ ಅದರಿಂದ ಒಂದು ಜಯ ಸಿಗಲಿ ಅಂತ ಹೇಳಿ ಆಯುಧ ಪೂಜೆಯನ್ನು ಮಾಡ್ತೀವಿ. ಇದನ್ನು ನಮ್ಮ ಹಿಂದಿನ ಕಾಲದಲ್ಲಿ ರಾಜರುಗಳು ಬಳಸ್ತಿರ್ತಕ್ಕಂತಹ, ಯುದ್ಧಕ್ಕೆ ಹೋಗ್ತಿದ್ದಾಗ ಬಳಸ್ತಿರ್ತಕ್ಕಂತಹ ಕತ್ತಿ, ಗುರಾಣಿ, ಅವರೇನು ಒಂದು ಶಸ್ತ್ರಾಸ್ತ್ರಗಳನ್ನು ಬಳಸ್ತಾಯಿದ್ರು, ಅದಕ್ಕೆ ಆಯುಧ ಪೂಜೆನ ಮಾಡ್ತಾಯಿದ್ರು. ಅದು ರೂಢಿಯಾಗಿ ಎಲ್ಲರ ಮನೆಯಲ್ಲೂ ಕೂಡ ಆಯುಧ ಪೂಜೆಯನ್ನು ಒಂದು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಎಲ್ಲರ ಮನೆಯಲ್ಲೂ ಕೂಡ ಒಂದು ಆಯುಧ ಪೂಜೆಯನ್ನು ಮಾಡಲೇಬೇಕಾಗತ್ತೆ. ನಾವು ಬಳಸ್ತಿರ್ತಕ್ಕಂತಹ ಏನು ವಸ್ತುಗಳಿರುತ್ತೆ ಅದು ಜಾಸ್ತಿ ದಿವಸ ಬಾಳಿಕೆ ಬರುತ್ತೆ. ಅದಕ್ಕೆ ಒಂದು ನಮಗೆ ಒಂದು ಒಳ್ಳೆಯ ಜಯ ಸಿಗತ್ತೆ. ಅದರಿಂದ ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಮಗೆ ಒಂದು ಯಶಸ್ಸನ್ನು ಕಾಣ್ಬೋದು ಅಂತ ಹೇಳಿ ಆಯುಧ ಪೂಜೆಯನ್ನು ಮಾಡ್ತೀವಿ. ಆಯುಧ ಪೂಜೆಯ ವಿಶೇಷತೆಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಸರಸ್ವತಿ ಪೂಜೆ ನಮ್ಮ ಮನೆಯಲ್ಲಿ ಓದತಕ್ಕಂತಹ ಮಕ್ಕಳು ಒಳ್ಳೆಯ ಯಶಸ್ಸನ್ನು ಕಾಣಲಿ, ಅವರಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಒಂದು ಚೆನ್ನಾಗಿರಲಿ, ಅವರಿಗೆ ಒಳ್ಳೆಯ ಜ್ಞಾಪಕ ಶಕ್ತಿ ಹೊಂದಲಿ ಅಂತ ಹೇಳಿ ನಾವು ಒಂದು ಸರಸ್ವತಿ ಪೂಜೆಯನ್ನು ಮಾಡ್ತೀವಿ. ಸರಸ್ವತಿ ಪೂಜೆ ಮಾಡಿದ್ರು ಶಾರದೀಯ ಪೂಜೆಯನ್ನು ಮಾಡ್ತಕ್ಕಂಥವ್ರು ನಾಳೆನೇ ಮಾಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾಳೆ ಇವತ್ತಿಂದ ಅಂದರೆ ಮಂಗಳವಾರ ಸಂಜೆಯಿಂದ 6:46ರಿಂದ ನವಮಿ ಸ್ಟಾರ್ಟಾಗಿ ಬೆಳಗ್ಗೆ, ಅಂದರೆ ಮಂಗಳವಾರ ಬೆಳಗ್ಗೆ ಸ್ಟಾರ್ಟಾಗಿ ಬುಧವಾರ ಸಂಜೆ 7:41ರವರೆಗೂ ಕೂಡ ನವಮಿ ತಿಥಿ ಇರೋದ್ರಿಂದ ನೀವು ಈ ದಿನದಲ್ಲಿ ಯಾವ ಒಂದು ಟೈಮಲ್ಲಾದರೂ ಕೂಡ ಒಂದು ಇದು ಆಯುಧ ಪೂಜೆ ಅಥವಾ ಶಾರದೆ ಪೂಜೆಯನ್ನು ಮಾಡ್ಕೋಬೋದು. ತುಂಬಾ ಒಳ್ಳೆಯ ಪ್ರಾಶಸ್ತ್ಯವಾಗಿರ್ತಕ್ಕಂತಹ ದಿನವಾಗಿರುತ್ತೆ. ಹಾಗಾಗಿ ಇವತ್ತೇ ನೀವು ಆಯುಧ ಪೂಜೆ ಮತ್ತು ಶಾರದೆ ಪೂಜೆ ಅಂದರೆ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಇದು ತುಂಬಾ ಒಳ್ಳೆಯ ಒಂದು ತಿಥಿಯಾಗಿರುತ್ತೆ. ಹಾಗಾಗಿ ನೀವು ಆಯುಧ ಪೂಜೆನ ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ ಮಧ್ಯಾಹ್ನ 2 ಗಂಟೆಯ ನಂತರ ನೀವು ಪೂಜೆನ ಮಾಡಬೇಕಾಗತ್ತೆ. 2 ಗಂಟೆಯ ನಂತರ ಸಂಜೆ 4 ಗಂಟೆ ಒಳಗಡೆ ನೀವು ಆಯುಧ ಪೂಜೆನ ಮಾಡ್ಬೋದು. ಶಾರದಾ ಪೂಜೆಯನ್ನು ಮಾಡ್ತಕ್ಕಂಥವ್ರು ಸಂಜೆ 4 ಗಂಟೆಯಿಂದ 7 ಗಂಟೆ 7:45 ಒಳಗಡೆ ನೀವು ಶಾರದಾ ಪೂಜೆಯನ್ನು ಮಾಡ್ಕೋಬೋದು. ತುಂಬಾ ಪ್ರಾಶಸ್ತ್ಯವಾಗಿರ್ತಕ್ಕಂತಹ ಒಂದು ಟೈಮ್ ಆಗಿರುತ್ತೆ. ಆವಾಗ ನೀವು ಮಕ್ಕಳಿಂದ ನೀವು ಮಾಡಿಸಿದ್ರೆ ಇನ್ನೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ಕನ್ಯಾ ಪೂಜೆಯನ್ನು ಮಾಡ್ತಕ್ಕಂಥವ್ರು ಬೆಳಗ್ಗೆ ಅಥವಾ ಗೋಧೂಳಿ ಲಗ್ನ, ಬ್ರಾಹ್ಮಿ ಮುಹೂರ್ತ ಅಥವಾ ಗೋಧೂಳಿ ಲಗ್ನದಲ್ಲಿ ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ಗೋಧೂಳಿ ಲಗ್ನದಲ್ಲಿ ಸಂಜೆ 4 ಗಂಟೆಯಿಂದ 6 ಗಂಟೆ ಒಳಗಡೆ ಮಾಡಿದ್ರು ಕೂಡ ತುಂಬಾ ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಆವಾಗಲೂ ಮಾಡಿದ್ರು ಕೂಡ ನಿಮಗೆ ಒಂದು ಒಳ್ಳೆಯ ಫಲವನ್ನು ನೀವು ಕಾಣ್ಬೋದು. ಹಾಗೆ ಬನ್ನಿ ಮರದ ಪೂಜೆಯೂ ಕೂಡ ಅಷ್ಟೇ. ಬನ್ನಿ ಮರದ ಪೂಜೆಯನ್ನು ಮಾಡ್ತಕ್ಕಂಥವ್ರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಂದು ಒಳ್ಳೆಯ ಫಲಗಳನ್ನು ನೀವು ಪಡ್ಕೋಬೋದು. ನಾನು ಹೇಳಿದೆ, ಮಡ್ಲಕ್ಕಿನ ಕೊಡೋರು ಅಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಡ್ಲಕ್ಕಿನ ಕೊಡಬೇಕು. ತುಂಬಾ ಒಳ್ಳೆಯ ಫಲವನ್ನು ಕಾಣ್ಬೋದು. ಹಾಗೆ ಮುತ್ತೈದರಿಗೆ ಉಡಿ ತುಂಬುವಂತಹ ಒಂದು ಇದನ್ನು ಅಷ್ಟೇ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗತ್ತೆ. ಇಲ್ಲ ಆಗೋದಿಲ್ಲ, ತುಂಬ ಕೆಲಸಗಳಿರುತ್ತೆ, ಇಲ್ಲ ಚಿಕ್ಕ ಮಕ್ಕಳಿರ್ತಾರೆ ಅಂತ ಅನ್ನೋರು ಸಂಜೆ ಕೂಡ ನೀವು ಮಾಡ್ಬೋದು. ಗೋಧೂಳಿ ಲಗ್ನದಲ್ಲಿ ಮಾಡಬೇಕಾಗತ್ತೆ. 4 ಗಂಟೆಯಿಂದ 6 ಗಂಟೆ ಒಳಗಡೆ ನೀವು ಹೋಗಿ ಬನ್ನಿ ಮರಕ್ಕೆ ಮಡ್ಲಕ್ಕಿನ ಕೊಟ್ಟು ಮುತ್ತೈದರಿಗೆ ಉಡಿ ತುಂಬಿದ್ದೇ ಆಗಿದ್ದಲ್ಲಿ ಒಂದು ಒಳ್ಳೆಯ ಫಲಗಳನ್ನು ನೀವು ಪಡ್ಕೋಬೋದು. ಆಯುಧ ಪೂಜೆಯ ಟೈಮನ್ನು ತಿಳಿಸಿದ್ದೀನಿ, ಹಾಗೆ ಬನ್ನಿ ಮರದ ಪೂಜೆಯ ಟೈಮನ್ನು ಕೂಡ ತಿಳಿಸಿದ್ದೀನಿ, ಹಾಗೆ ಶಾರದೆ ಪೂಜೆ ಕೂಡ ನಾನು ಯಾವ ರೀತಿ ಮಾಡೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಇನ್ನು ಘಟಸ್ಥಾಪನೆಯನ್ನು ಮಾಡಿರ್ತಕ್ಕಂಥವ್ರು ಅವರು ಕೂಡ ಮುತ್ತೈದೆಯರನ್ನು ಕರೆದ್ಬಿಟ್ಟು ಅಥವಾ ಕನ್ಯಾ ಪೂಜೆಯನ್ನು ಮಾಡ್ತಕ್ಕಂಥವ್ರು ಒಂದು ಒಳ್ಳೆಯ ಟೈಮ್ ಅಂತ ಹೇಳಿದ್ರೆ ಅವರಿಗೆ ಸಂಜೆ ಗೋಧೂಳಿ ಲಗ್ನ ಅಂತ ಹೇಳ್ತೀವಿ. ಗೋಧೂಳಿ ಲಗ್ನದಲ್ಲಿ ಒಂದು ಗೋಧೂಳಿ ಅಂತ ಹೇಳಿದ್ರೆ ದನಕರುಗಳೆಲ್ಲನೂ ಕೂಡ ಮೇಲಕ್ಕೆ ಹೋಗಿ ಅವು ವಾಪಸ್ ಬರುವಂತಹ ಟೈಮನ್ನು ನಾವು ಗೋಧೂಳಿ ಲಗ್ನ ಅಂತೇಳಿ ಹೇಳ್ತೀವಿ. ಆ ಒಂದು ಹಸುವಿನಲ್ಲಿ, ಆ ಒಂದು ಗೋವಿನಲ್ಲಿ ನಾವು ಅಷ್ಟಲಕ್ಷ್ಮಿಯರನ್ನು ಕಾಣ್ತೀವಿ. ಹಾಗಾಗಿ ಒಂದು ಗೋಧೂಳಿ ಎಲ್ಲ ದೇವತೆಗಳು ಇರೋದು ನಮಗೆ ಹಸುವಿನಲ್ಲಿ. ಹಾಗಾಗಿ ಆ ಒಂದು ಟೈಮಲ್ಲಿ ನಾವು ಪೂಜೆನ ಮಾಡಿದ್ರೆ ದೇವತೆಗಳು ಅಸ್ತು ಅಂತಾರೆ ಅಂತೇಳಿ ಹಿಂದಿನ ಕಾಲದ ಪುರಾಣದಿಂದಲೂ ಕೂಡ ನಾವು ತಿಳ್ಕೊಳ್ತಾ ಓದ್ಕೊಳ್ತಾ ಬಂದಿದ್ದೀವಿ. ಹಾಗಾಗಿ ಗೋಧೂಳಿ ಟೈಮಲ್ಲಿ ನಾವು ಯಾವುದೇ ಒಂದು ಪೂಜೆನ ಮಾಡ್ತೀವಿ ಅಂದರೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ನೀವು ಅಂಥ ಟೈಮಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ಬೋದು. ಹಾಗೆಯೇ ನಾನು ಹೇಳಿದೆ ಮತ್ತೊಮ್ಮೆ, ಮಕ್ಕಳಿಂದ ನೀವು ಸರಸ್ವತಿಯನ್ನು ಪೂಜೆಯನ್ನು ಮಾಡಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಖಂಡಿತ ನೀವು ಮಕ್ಕಳಿಂದ ಸರಸ್ವತಿ ಪೂಜೆಯನ್ನು ಮಾಡಿಸಿ, ಅವ್ರು ಹೇಗಾದರೂ ಮಾಡಲಿ, ಚಿಕ್ಕ ಮಕ್ಕಳಿದ್ರೂ ಕೂಡ ಪರವಾಗಿಲ್ಲ, ದೊಡ್ಡ ಮಕ್ಕಳಿದ್ರೂ ಕೂಡ ಪರವಾಗಿಲ್ಲ, ನೀವು ಹೇಳ್ಕೊಡಿ. ಮಕ್ಕಳಿಂದ ಮಾಡಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು. ದಸರಾ ಹಬ್ಬದ ಹಾರ್ದಿಕ.